ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪೌರ್ಣಮಿಯ ಈ ಶುಭ ಸಂದರ್ಭದಲ್ಲಿ ಸದ್ಗುರು dattatreya ರ ಮೂಲಮಂತ್ರ ಹೋಮ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂತಹ ಎಲ್ಲರಿಗೂ ಕೂಡ ದತ್ತನ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಪ್ರಾರ್ಥಿಸ್ತೀನಿ. ಬರುವಾಗ ಪ್ರತಿಯೊಬ್ಬರೂ ಕೂಡ ಭಿಕ್ಷೆಯನ್ನು, ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಳ್ತೀನಿ. ಹಾಗೆ ಕೆಟ್ಟ ಚಟಗಳನ್ನು ಬಿಡಿಸೋದು ಏನು ಮಾಡಬೇಕು ಏನು ಮಾಡಬೇಕು ಅನ್ನೋ ಜನಗಳಿಗೆ ಸಾಕಷ್ಟು ಜನ ತಿಳಿಸ್ತಾ ಇದ್ದೀರಿ. ಮೊದಲನೇದಾಗಿ ಮನೆಯಲ್ಲಿ ಒಂದು ಮೂರು ಅಥವಾ ನಾಲ್ಕು ಲವಂಗವನ್ನು ಒಂದು ಹಿತ್ತಾಳಿ ಪಾತ್ರೆಯಲ್ಲಿ ಹಾಕು. ಅದರ ಮೇಲೆ ಎರಡು ಕರ್ಪೂರದ ಪೀಸನ್ನು ಇಟ್ಟು ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ಹಚ್ಚಿ, ಕರ್ಪೂರವನ್ನು ಹಚ್ಚಿ, ಲವಂಗ, ಕರ್ಪೂರ, ತುಪ್ಪ ಮೂರು ಉರಿಯುವಂತಹ ಸಂದರ್ಭದಲ್ಲಿ ಒಂದು ರೀತಿಯಾದ ವಾಸನೆ ಬರುತ್ತೆ. ಆ ವಾಸನೆ ಮನೆಯ ಮೂಲೆ ಮೂಲೆಗಳಲ್ಲಿ ಕೂಡ ಹರಡುವಂತೆ ಆ ಒಂದು ಏನು ಹಿತ್ತಾಳಿ ಪಾತ್ರೆಯನ್ನು, ದೀಪವನ್ನು ಹಚ್ಚಿರ್ತೀರಿ, ಆ ಲವಂಗವನ್ನು ಹಚ್ಚಿರ್ತೀರಿ, ಅದನ್ನು ಮನೆಯ ಮೂಲೆ ಮೂಲೆಗಳಲ್ಲೂ ಹಿಡ್ಕೊಂಡು ಓಡಾಡಿ. ಆ ವಾಸನೆಯ ಘಮದಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ದೂರ ಆಗ್ತಾ ಹೋಗುತ್ತೆ. ಇದರಿಂದ ಕೆಟ್ಟ ಚಟ ಬಿಡ್ತಾರ ಅಂತಂದರೆ ನೋಡಿ. ಹಾಗೆ ನಮ್ಮ ದತ್ತಪೀಠದಲ್ಲಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಅತ್ ಒಂದಷ್ಟು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಧೂಪ ನಮ್ಮ ದತ್ತಪೀಠದಲ್ಲಿ ಸಿಗತ್ತೆ. ಆ ಧೂಪವನ್ನು ತಗೊಂಡು ಅದನ್ನು ಬ ಪೌರ್ಣಮಿ, ಅಮಾವಾಸ್ಯೆ, ಭಾನುವಾರ, ಮಂಗಳವಾರ ಮತ್ತು ಗುರುವಾರಗಳಲ್ಲಿ ಐದು ದಿನಗಳಲ್ಲಿ ಅದನ್ನು ಮನೆಯಲ್ಲಿ ಹಚ್ಚಿ ಆ ಧೂಪವನ್ನು ಮನೆಯೆಲ್ಲ ಹರಡುವಂತೆ ಮಾಡಿ. ಇದು ಎರಡನೆಯ ವಿಚಾರ. ಮೂರನೆಯ ವಿಚಾರ, ಯಾರು ಈ ರೀತಿಯಾದ ಕೆಟ್ಟ ಚಟಗಳಿಗೆ ದಾಸರಾಗಿರ್ತಾರೆ ಅವರಿಗೆ ಅವರು ಎಲ್ಲಿ ಕರೆದ್ರೂ ಬರೋದಿಲ್ಲ, ಯಾಕಂದರೆ ಅವರ ವೀಕ್ನೆಸ್ ಅದಾಗಿರುತ್ತೆ. ಅಂಥವರು ಈ ಪೌರ್ಣಮಿ dattatreya ಮೂಲಮಂತ್ರ ಹೋಮ ನಡೆಯುವಂತಹ ಸಂದರ್ಭದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿಕೊಂಡು ದತ್ತನ ಹೋಮದ ಅಂಗಾರ ಭಸ್ಮ ಪ್ರಸಾದವನ್ನು ನಾನು ಕೊಡ್ತೀನಿ. ಹಾಗೆ ನಿಮಗೆಲ್ಲ ಗೊತ್ತಿದೆ ಜೇನುತುಪ್ಪದ ಅಭಿಷೇಕ ಮಾಡುವಂಥದ್ದು. ಆ ಸೇವೆಯಲ್ಲಿ ಭಾಗವಹಿಸಿ ಭಸ್ಮ ಪ್ರಸಾದವನ್ನು ಅವರಿಗೆ ಪ್ರತಿ ಆಹಾರದಲ್ಲಿ ಹಾಕಿಕೊಡ್ತಾ ಬನ್ನಿ. ಎಷ್ಟೋ ಜನ ಕೆಟ್ಟ ಚಟಗಳಿಗೆ ದಾಸರಾಗಿರೋ ಆಗಿದ್ದವರು ಅದನ್ನು ಬಿಟ್ಟು ದತ್ತನ ಸೇವೆಯನ್ನು ಮಾಡ್ತಾ ಮನೆಯಲ್ಲಿ ಗೌರವಯುತವಾದ ಜೀವನವನ್ನು ನಡೆಸ್ತಾ ಇರುವಂಥವ್ರು ಎಷ್ಟೋ ಮಂದಿ ಇದ್ದಾರೆ. ಅಂತಹ ಒಂದು ವ್ಯವಸ್ಥೆಗೆ dattatreya ಮೂಲಮಂತ್ರ ಹೋಮ ಬಹಳ ವಿಶೇಷವಾದ ಫಲವನ್ನು ಕೊಡುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.